ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆ ರಾಷ್ಟ್ರೀಯ ಸೇವಾ ಯೋಜನೆ ಸಹಯೋಗದೊಂದಿಗೆ ಮಲೆನಾಡು ಕಾಲೇಜಿನ ಮೈದಾನದಲ್ಲಿ ಎನ್ಎಸ್ಎಸ್ ವಿದ್ಯಾರ್ಥಿಗಳಿಗೆ ಏಪ್ರಿಲ್ ಹದಿನೆಂಟರಿಂದ ಇಪ್ಪತ್ತರವರೆಗೆ ಆಯೋಜಿಸಿರುವ ಕ್ರಿಕೆಟ್ ಲೀಗ್ ಪಂದ್ಯಾವಳಿಗಿಂದು ಚಾಲನೆ ದೊರೆಯಿತು. ಈ ವೇಳೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡವಳ್ಳಿ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೈದು ತಂಡಗಳು ಆಗಮಿಸಿ ಭಾಗವಹಿಸುತ್ತಿರುವುದು ಸಂತಸದ ವಿಚಾರವಾಗಿದ್ದು, ಎಲ್ಲರೂ ಆಟವನ್ನ ಕೇವಲ ಮನೋರಂಜನೆಯ ಭಾವನೆಯಿಂದ ಮಾತ್ರ ತೆಗೆದುಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಹಕರಿಸಿ ಎಂದರು.
ಇಂದು ಕ್ರಿಕೆಟ್ ಪಂದ್ಯಾವಳಿ ಸುಮಾರು ಇಪ್ಪತ್ತೈದು ಟೀಮು ಆಡ್ತಾ ಇದೆ ಅಂದರೆ ಅದು ಹೆಮ್ಮೆಯ ವಿಷಯ. ಇಂತಹ ಒಂದು ಕ್ರೀಡೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಪ್ರಾಂಶುಪಾಲರಾದಂತಹ ಎ ಜೆ ಕೃಷ್ಣಯ್ಯನವರು ಬಂದಿದ್ದಾರೆ. ಅದೇ ರೀತಿ ರಾಯಲ್ ಅಪೋಲೋ ಕಾಲೇಜಿನ ಮುಖ್ಯಸ್ಥರಾದಂಥ ಸ್ನೇಹಿತರು ಆದಂಥ ರವಿಕುಮಾರ್ ಅವರು ಬಂದಿದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರು ಆದಂತಹ ಮೋಹನ್ ಕುಮಾರ್ ಬಂದಿದ್ದಾರೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಕ್ರೀಡೆಯ ಮನೋಭಾವವನ್ನು ಉತ್ತಮ ರೀತಿಯಲ್ಲಿ ಆಡಿ ತಮ್ಮ ಗೆಲುವನ್ನು ಗೆಲ್ಲುವ ಮೂಲಕ ಕ್ರೀಡಾ ಮನೋಭಾವದ ಒಂದು ಮನಸ್ಥಿತಿಯಲ್ಲಿ.
ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎ ಕೃಷ್ಣಯ್ಯ ಮಾತನಾಡಿ, ಕಾಲೇಜಿನ ಎನ್ಎಸ್ಎಸ್ ವಿಭಾಗವು ಇತ್ತೀಚಿನ ದಿನಗಳಲ್ಲಿ ವಿವಿಧ ಕಾರ್ಯಕ್ರಮವನ್ನು ಆಯೋಜಿಸಿರುವುದರ ಜೊತೆಗೆ ಕಾಲೇಜಿನಲ್ಲಿರುವ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಭಾಗಿಯಾಗಿ ಉತ್ತಮವಾದ ಸೇವೆಯನ್ನ ಮಾಡುತ್ತಿದ್ದು, ಅಂತೆಯೇ ಮೂರು ದಿನಗಳ ಕಾಲ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದೆ. ಕ್ರೀಡೆಯು ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಹಕಾರಿಯಾಗಿದೆ. ಆದುದರಿಂದ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ಕರೆ ನೀಡಿದರು.
In association with the N S S wing of the college is organizing the cricket sports for the three days, today, tomorrow and day after tomorrow. So it is the part of curriculum introduced by the V T U, Visvesvaraya Technological University, is introduced this one credit course for this sports along with that N S S and also for the, uh, yoga program also. Uh, because our N S S team is actively is involving all such kind of the activities during these, uh, weekdays and, uh, even holidays, for the especially for the Saturdays and Sunday, and, uh, they are doing very good works for the societal works in the village side, and even if it is in the urban area of the Hassan, to cleaning of the roads and, uh, to plantation, and, uh, they will maintaining our, uh, the environment. So in such these things, uh, in addition to that, uh, sports is very uh,
ಈ ಸಂದರ್ಭದಲ್ಲಿ ಮೋಹನ್, ಹರೀಶ್, ಡಾಕ್ಟರ್ ರವಿಕುಮಾರ್, ಎಲ್ಪಿ ಕಾಂಚನ, ವಿಜಯಕುಮಾರ್ ಸೇರಿದಂತೆ ಇತರರಿದ್ದರು.